ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಯುವ ಕಾರ್ಯಕರ್ತನಾದ ನನಗೆ, ಭಾರತೀಯ ಸೈನ್ಯದಲ್ಲಿ ಕೆಲಸ ಮಾಡಿರುವ ಒಬ್ಬ ಸೈನಿಕನಾದ ನನಗೆ ಅತ್ಯಂತ ಪ್ರತಿಷ್ಠಿತವಾದಂಥ ಲೋಕಸಭಾ ಕ್ಷೇತ್ರವಾದಂಥ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಘೋಷಣೆ ಆದದಿಂದ ಇವತ್ತಿನವರೆಗೆ ನಮ್ಮ ಪಾರ್ಟಿಯ ಜಿಲ್ಲೆಯ ಅಧ್ಯಕ್ಷರು ಮತ್ತು ಪಾರ್ಟಿಯ ಪ್ರಭಾರಿಗಳ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಾದ್ಯಂತ ಕಾರ್ಯಕರ್ತರನ್ನು ಮತ್ತು ಮತದಾರರನ್ನು ಮುಟ್ಟುವಂಥ ಒಂದು ಕೆಲಸವನ್ನು ನಾವು ಮಾಡಿದ್ದೇವೆ. ಪಾರ್ಟಿಯ ಅಭ್ಯರ್ಥಿಯಾಗಿ ಘೋಷಣೆ ಆದ ಕೂಡಲೇ ನಾನು ನಮ್ಮ ಸೈನಿಕರ ಹುತಾತ್ಮರ ಸ್ಮಾರಕ ಏನಿದೆ, ವಾರ್ ಮೆಮೊರಿ ಯುದ್ಧ ಸ್ಮಾರಕ ಏನಿದೆ, ಆ ಯುದ್ಧ ಸ್ಮಾರಕಕ್ಕೆ ಹೋಗಿ ನಮನವನ್ನು ಸಲ್ಲಿಸಿ ಈ ಮಣ್ಣಿಗಾಗಿ ತನ್ನ ಪ್ರಾಣಾರ್ಪಣೆಯನ್ನು ಮಾಡಿರುವಂಥ ವೀರ ಯೋಧರಿಗೆ ನಮನಗಳನ್ನು ಸಲ್ಲಿಸಿ ನನ್ನ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೆ. ಇವತ್ತು ಈ ತುಳುನಾಡಿನ ಹೆಮ್ಮೆಯ ಮಣ್ಣಿನ ಮಗ, ವೈಯಕ್ತಿಕವಾಗಿ ನನಗೆ ಒಂದು ಪ್ರೇರಣೆಯ ಶಕ್ತಿ, ನನ್ನಂಥ ಯುವ ರಾಜಕಾರಣಿಗಳಿಗೆ ಒಂದು ಆದರ್ಶವಾಗಿರುವಂಥ ದೇಶದ ರಕ್ಷಣಾ ಸಚಿವರಾಗಿ ಕೆಲಸ ಮಾಡಿರುವಂಥ ಜಾರ್ಜ್ ಫೆರ್ನಾಂಡಿಸ್ ಅವರ ಸ್ಮಾರಕಕ್ಕೆ ಹೋಗಿ ಅವರಿಗೆ ನಮನಗಳನ್ನು ಸಲ್ಲಿಸಿ ಆಮೇಲೆ ಶಕ್ತಿನಗರದಲ್ಲಿ ಒಂದು ರೋಡ್ ಶೋನಲ್ಲಿ ಭಾಗವಹಿಸಿ ಬಹಿರಂಗ ಪ್ರಚಾರ ಇವತ್ತು ಕೊನೆಗೊಳ್ತಾ ಇದೆ. ಜಾರ್ಜ್ ಫೆರ್ನಾಂಡಿಸ್ ಅವರು ತುಳುನಾಡಿನ ಹೆಮ್ಮೆ, ದಕ್ಷಿಣ ಕನ್ನಡದ ಹೆಮ್ಮೆ. ವಿಶೇಷವಾಗಿ ನಾನು ಅವರೇ ಕಲ್ತಿರುವ ಕಾಲೇಜಿನಲ್ಲಿ ಶಿಕ್ಷಣವನ್ನು ಕೂಡ ಮಾಡಿದ್ದೇನೆ, ಸಂತ ಎಲೋಷಿಯಸ್ ಕಾಲೇಜಿನಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯ ದೃಷ್ಟಿಯಿಂದ ಕೊಂಕಣ ರೈಲ್ವೆಯ ಕೆಲಸಗಳಲ್ಲಿ ಅದನ್ನು ವಿಜುವಲೈಸ್ ಮಾಡಿ, ಅದನ್ನು ಕಾನ್ಸೆಪ್ಚುಲೈಸ್ ಮಾಡಿ, ಅದನ್ನು ಅನುಷ್ಠಾನ ಮಾಡಿದಂಥ ಒಂದು ಮಹಾನ್ ವ್ಯಕ್ತಿಯವರು. ಅಂಥ ವ್ಯಕ್ತಿಯನ್ನು ಆದರ್ಶವಾಗಿಟ್ಕೊಂಡು ಸರಳತೆ, ಸ್ಪಷ್ಟ ವಿಚಾರ, ರಾಷ್ಟ್ರೀಯ ವಿಚಾರ, ಅಭಿವೃದ್ಧಿ, ಈ ಎಲ್ಲ ವಿಷಯಗಳಿಗೂ ಒಂದು ಮಾದರಿ ರಾಜಕಾರಣಿ ಆಗಿರುವಂಥ ಜಾರ್ಜ್ ಫೆರ್ನಾಂಡಿಸ್ ಅವರನ್ನು ಆದರ್ಶವಾಗಿಟ್ಕೊಂಡು ರಾಜಕಾರಣವನ್ನು ಮಾಡಬೇಕು ಅನ್ನುವಂಥ ಇಚ್ಛೆ ನನಗಿದೆ. ಹಾಗಾಗಿ ಅವರ ಆಶೀರ್ವಾದವನ್ನು ಅಲ್ಲಿ ಹೋಗಿ ನಮನಗಳನ್ನು ಸಲ್ಲಿಸಿ ಇವತ್ತು ಪಡ್ಕೊಳ್ಬೇಕು ಅನ್ನುವಂಥದ್ದು ನನ್ನ ಯೋಚನೆ. ಎಲ್ಲ ಬಂಧುಗಳೇ, ನಾನು ಚುನಾವಣೆ ಪ್ರಚಾರ ಮಾಡಿದಂಥ ಸಂದರ್ಭದಲ್ಲಿ ಮೊದಲಿಗೆ ಎಲ್ಲ ಜಿಲ್ಲಾ ಪಂಚಾಯತ್ ಸಹ ಹೋಗಿ ನಮ್ಮ ಕಾರ್ಯಕರ್ತರನ್ನು ಭೇಟಿ ಮಾಡಿ, ನಮ್ಮ ಕಾರ್ಯಕರ್ತರ ಅಲ್ಲಿ ಹೋಗಿ ಅವರ ಪ್ರೀತಿ ವಿಶ್ವಾಸವನ್ನು ಕೋರ್ತಾ ಅವರ ಸಹಕಾರದ ಮುಖಾಂತರ ಎಲ್ಲ ಮತದಾರರನ್ನು ಮುಟ್ಟುವಂಥ ಕೆಲಸವನ್ನು ಮಾಡಿದ್ದೇನೆ. ನನಗೆ ಈ ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ಸಿಕ್ಕಿರುವ ಒಂದಷ್ಟು ವಿಶಿಷ್ಟವಾದ ಅನುಭವಗಳಿದೆ. ನಾನು ನಾಮಪತ್ರ ಸಲ್ಲಿಕೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮಾಡ್ತಾ ಇರುವ ಒಂದು ದಿವಸ ಮೊದಲು ನಮ್ಮ ಚುನಾವಣಾ ಪ್ರಭಾರಿಗಳಾದ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು ನನ್ನನ್ನು ಚುನಾವಣಾ ಕಚೇರಿಗೆ ಕರೆದು ಒಂದು 20-25 ಮಹಿಳೆಯರು ಬಂದು ನಿಮ್ಮ ನಾಮಪತ್ರಕ್ಕೆ ಜೊತೆ ಸಲ್ಲಿಕೆ ಮಾಡುವಂಥ ಇಡಗಂಟಿನ ಮೊತ್ತವನ್ನು ನೀಡಲಿಕ್ಕೆ ಬಂದಿದ್ದಾರೆ ಅಂತ ಒಂದು ಮಾತನ್ನು ಹೇಳಿದರು.
ಒಂದು 7-8 ಮೀನುಗಾರ ಮಹಿಳೆಯರು, ಹೂ ಮಾರುವ ಮಹಿಳೆಯರು, ಸಾಮಾನ್ಯರಿಂದ ಅತಿ ಸಾಮಾನ್ಯರಾಗಿರುವಂಥ ಮಹಿಳೆಯರು, ತಾಯಂದಿರು ಬಂದು ಆ ಇಡಗಂಟಿಗೆ ಇಡುವಂಥ ಮೊತ್ತವನ್ನು ತಂದು ನನಗೆ ಕೊಟ್ಟಿದ್ರು. ಇದೊಂದು ಅತ್ಯಂತ ಭಾವನಾತ್ಮಕವಾದಂಥ ಕ್ಷಣ, ನನ್ನ ಹೃದಯಕ್ಕೆ ತಟ್ಟಿದಂಥ ಕ್ಷಣ. ಪ್ರಧಾನಮಂತ್ರಿಯವರು ಯಾವ ರೀತಿ ಮಹಿಳೆಯರ ಮಧ್ಯೆ, ತಾಯಂದಿರ ಮಧ್ಯೆ ಅವರನ್ನು ತಲುಪಿದ್ದಾರೆ ಅನ್ನುವುದಕ್ಕೆ ಒಂದು ನಿದರ್ಶನವಾಗಿ ನನಗೆ ಕಾಣಲಿಕ್ಕೆ ಸಿಗ್ತದೆ. ಪ್ರಧಾನಮಂತ್ರಿಯವರ ಪ್ರತಿನಿಧಿಯಾಗಿರುವ ಕಾರಣಕ್ಕೆ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪಾರ್ಟಿಯ ಅಭ್ಯರ್ಥಿ ಆಗಿರುವ ಕಾರಣಕ್ಕೆ ಈ ತಾಯಂದಿರು ತಾವು ಇದರಲ್ಲಿ ತೊಡಗಿಸಿಕೊಳ್ಬೇಕು, ಅವರು ನಮ್ಮ ಜೀವನವನ್ನು ತಟ್ಟಿದ್ದಾರೆ ಅನ್ನುವ ಕಾರಣಕ್ಕೆ ಈ ರೀತಿಯಾದಂಥ ಒಂದು ವಿಷಯವನ್ನ ಮಾಡಿದ್ದಾರೆ. ನಾನು ಸದಾ ಈ ತಾಯಂದಿರಿಗೆ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ತಾಯಂದಿರಿಗೆ ಸದಾ ಋಣಿಯಾಗಿರ್ತೇನೆ. ಅವರ ಭದ್ರತೆಯ ವಿಷಯದಲ್ಲಿ, ಅವರ ಗೌರವದ ವಿಷಯದಲ್ಲಿ, ಅವರ ಸ್ವಾಭಿಮಾನದ ವಿಷಯದಲ್ಲಿ ನಾನು ಅವರ ಮಗನಾಗಿ ಕೆಲಸವನ್ನು ಮಾಡಬೇಕು ಅನ್ನುವಂಥ ಇಚ್ಛೆಯನ್ನು ಮತ್ತು ಆಸಕ್ತಿಯನ್ನು ಇಟ್ಕೊಂಡಿದ್ದೇನೆ. ಇನ್ನೊಂದು ಮನಮುಟ್ಟುವ ಘಟನೆ ಈ ಚುನಾವಣೆ ಸಂದರ್ಭದಲ್ಲಿ ನಡೆದಿರುವಂಥದ್ದು, ಮೊನ್ನೆ ಮಾಜಿ ಸೈನಿಕರನ್ನು ಭೇಟಿ ಮಾಡುವಂಥ ಸಂದರ್ಭದಲ್ಲಿ ಒಂದು 74 ವರ್ಷದ ಇಂಡಿಯನ್ ಏರ್ಫೋರ್ಸ್ನಲ್ಲಿ ಕೆಲಸ ಮಾಡಿರುವಂಥ ಒಂದು ಮಾಜಿ ಸೈನಿಕ ತನ್ನ ತಿಂಗಳ ಪೆನ್ಷನನ್ನು, ಪಿಂಚಣಿ ಮೊತ್ತವನ್ನು ತಂದು ಚುನಾವಣೆ ನಿಮ್ಮ ಖರ್ಚಿಗೆ ಇಟ್ಕೊಳ್ಳಿ ಅನ್ನುವಂಥದ್ದನ್ನು ಹೇಳಿದರು. ಇದೊಂದು ಮತ್ತೊಂದು ಅತ್ಯಂತ ಭಾವನಾತ್ಮಕವಾದಂಥ ಹೃದಯ ತಟ್ಟುವಂಥ ಒಂದು ಘಟನೆ. ನರೇಂದ್ರ ಮೋದಿ ಅವರನ್ನು ಇವತ್ತು ಒಬ್ಬ ಸೈನಿಕ ತನ್ನ ಪರಿವಾರವಾಗಿ ಯೋಚನೆ ಮಾಡ್ತಾ ಇದ್ದಾನೆ. ತನ್ನ ಪರಿವಾರದ ನರೇಂದ್ರ ಮೋದಿ ಅವರು ನಮ್ಮೆಲ್ಲ ಸೈನಿಕರ ಪರಿವಾರ ಅಂತ ಎಲ್ಲ ಸೈನಿಕರು ಯೋಚನೆ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನರೇಂದ್ರ ಮೋದಿ ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬ ಸೈನಿಕನಿಗೆ ಸಂಸತ್ ಸದಸ್ಯನಾಗುವಂಥ ಒಂದು ಅವಕಾಶ ಕೊಟ್ಟಿರುವ ಕಾರಣಕ್ಕೆ ಆ ಸೈನಿಕ ಈ ಒಂದು ಮೊತ್ತವನ್ನು ತಂದು ನನಗೆ ಕೊಟ್ಟಿರುವಂಥದ್ದು ಮತ್ತೊಂದು ತುಂಬ ಹೃದಯಕ್ಕೆ ತಟ್ಟಿರುವಂಥ ಒಂದು ಘಟನೆ. ದಕ್ಷಿಣ ಕನ್ನಡದ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರಧಾನಮಂತ್ರಿಯವರ ಕಲ್ಪನೆಯ ವಿಕಸಿತ ಭಾರತ ಏನಿದೆ, 2047ರಲ್ಲಿ ಒಂದು ವಿಕಸಿತ ಭಾರತವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಸಂಕಲ್ಪ ಏನಿಟ್ಕೊಂಡಿದ್ದಾರೆ, ಅದಕ್ಕೆ ಪೂರಕವಾಗಿ ಒಂದು ವಿಕಸಿತ ದಕ್ಷಿಣ ಕನ್ನಡವನ್ನು ನಿರ್ಮಾಣ ಮಾಡಬೇಕು. ಅದಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ನನ್ನ ಪಾರ್ಟಿಯ ಸಹಕಾರವನ್ನು ಪಡೆದುಕೊಂಡು ಒಂದು ಸಮಗ್ರವಾಗಿ ದಕ್ಷಿಣ ಕನ್ನಡದ ಅಭಿವೃದ್ಧಿಯ ದೃಷ್ಟಿಯಿಂದ ದೂರದೃಷ್ಟಿಯ ಕಲ್ಪನೆಯ ಒಂದು ಯೋಜನೆಯನ್ನು ಹಾಕಬೇಕು ಅನ್ನುವಂಥದ್ದು ನನ್ನ ಮನಸ್ಸಲ್ಲಿತ್ತು. ಆ ದೃಷ್ಟಿಯಿಂದ ನನಗೆ ನಾನೇ ಹಾಕಿರುವಂಥ ಒಂದು ಕಾರ್ಯಸೂಚಿ, ನನಗೆ ನಾನೇ ಹಾಕಿರುವಂಥ ಒಂದು ಟಾಸ್ಕ್ ಶೀಟನ್ನು ನಿನ್ನೆ ನಾನು ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷರಾದ ಅಣ್ಣಾಮಲೈ ಅವರು ಮತ್ತು ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು ಬಿಡುಗಡೆ ಮಾಡಿದ್ದಾರೆ. ನವಯುಗ ನವಪಥ ಅನ್ನುವಂಥ ಕಲ್ಪನೆಯ ಒಂದು ಟಾಸ್ಕ್ ಶೀಟನ್ನು ನಾನು ನಿನ್ನೆ ಬಿಡುಗಡೆ ಮಾಡಿದೆ. ಅದರ ಬಗ್ಗೆ ನಿನ್ನೆ ಮಾತನಾಡಲಿಕ್ಕೆ, ತಮ್ಮ ಜೊತೆ ಮಾತನಾಡಲಿಕ್ಕೆ ಸಮಯ ಸಿಗಲಿಲ್ಲ, ಮತ್ತು ಅದು ಬೇಗ ಬೇಗ ಮುಗೀತು. 9 ಫೋಕಸ್ ಏರಿಯಾಸ್, ಈ 9 ಫೋಕಸ್ ಏರಿಯಾಸನ್ನು ಇಟ್ಕೊಂಡು ಈ ಫೋಕಸ್ ಏರಿಯಾಸ್ನಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಇಚ್ಛೆ ನನಗಿದೆ. ಮೊದಲನೇದು ಸಂಪರ್ಕ ಮತ್ತು ಮೂಲಸೌಕರ್ಯ, ಎರಡನೇದು ಕೈಗಾರಿಕೆ ಮತ್ತು ಬಂಡವಾಳ ಆಕರ್ಷಣೆ ದೃಷ್ಟಿಯಿಂದ ಕೆಲಸ ಮಾಡಬೇಕು ಅನ್ನುವಂಥದ್ದು, ಮೂರನೇದು ಸ್ಟಾರ್ಟಪ್ ಮತ್ತು ಉದ್ಯಮಶೀಲತೆ, ನಾಲ್ಕನೇ ಫೋಕಸ್ ಏರಿಯಾ ಪ್ರವಾಸೋದ್ಯಮ, ಐದನೇ ಫೋಕಸ್ ಏರಿಯಾ ನಾರಿ ಶಕ್ತಿ, ಆರನೇ ಫೋಕಸ್ ಏರಿಯಾ ಸಾಂಸ್ಕೃತಿಕ ಪರಂಪರೆ ಕಲ್ಚರಲ್ ಹೆರಿಟೇಜ್, ಏಳನೇ ಫೋಕಸ್ ಏರಿಯಾ ಕೃಷಿ, ಪಶುಸಂಗೋಪನೆ ಮತ್ತು ಮೀನುಗಾರಿಕೆ, ಎಂಟನೇ ಫೋಕಸ್ ಏರಿಯಾ ಯುವ ಜನತೆ ಮತ್ತು ಸಂವಹನ, ಒಂಬತ್ತನೇ ಫೋಕಸ್ ಏರಿಯಾ ಕರಾವಳಿ ಅಭಿವೃದ್ಧಿ ಮತ್ತು ಭದ್ರತೆಯ ದೃಷ್ಟಿಯಿಂದ ಕೆಲಸ ಮಾಡಬೇಕು ಅನ್ನೋಂಥದ್ದು ನನ್ನ ಮನಸ್ಸಲ್ಲಿದೆ. ಪ್ರಧಾನಮಂತ್ರಿ ಅವರ 3.0 ಏನು ನಡೀತಾ ಇದೆ, ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಅವರ ಸರ್ಕಾರ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಹೊಸ ದಕ್ಷಿಣ ಕನ್ನಡವನ್ನು, ಒಂದು ವಿಕಸಿತ ದಕ್ಷಿಣ ಕನ್ನಡವನ್ನು, ದಕ್ಷಿಣ ಕನ್ನಡ 2.0 ಅನ್ನು ಮಾಡಬೇಕು ಅನ್ನುವಂಥ ಕನಸು ಕೂಡ ನನಗಿದೆ. ಆ ದಿಸೆಯಲ್ಲಿ ಸಂಪರ್ಕ ಮತ್ತು ಮೂಲಸೌಕರ್ಯದ ದೃಷ್ಟಿಯಿಂದ ನಮ್ಮ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು ತಂದಿರುವ ಎಲ್ಲ ಯೋಜನೆಗಳನ್ನು, ವಿಶೇಷವಾಗಿ ಹೆದ್ದಾರಿ ಯೋಜನೆಗಳನ್ನು, ಎಲ್ಲ ಯೋಜನೆಗಳನ್ನು, ಯಾವ್ಯಾವ ಯೋಜನೆಗಳು ಅನುಷ್ಠಾನ ಹಂತದಲ್ಲಿ ಇದೆಯೋ ಅದೆಲ್ಲವನ್ನ ಸಮಯಬದ್ಧ ರೀತಿಯಲ್ಲಿ National Highway Authority of India ಏನು ಗೈಡ್ಲೈನ್ಸನ್ನು ಲೇ ಮಾಡಿದೆಯಾ ಅದರ ಪ್ರಕಾರ ಅದನ್ನು ಕಂಪ್ಲೀಷನ್ ಮಾಡುವಂಥದ್ದು ನನ್ನ ಮೊದಲ ಆದ್ಯತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.